ನಮಸ್ತೆ ಸ್ನೇಹಿತ. ಸಿಂಹರಾಶಿಯ ಅಧಿಪತಿ ಸೂರ್ಯದೇವರು. ಜ್ಯೋತಿಷ್ಯದಲ್ಲಿ ಸೂರ್ಯದೇವರನ್ನು ಗ್ರಹಗಳ ರಾಜ ಎಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಸೂರ್ಯದೇವರನ್ನು ತಂದೆ, ಆತ್ಮ, ಸರ್ಕಾರಿ ಕೆಲಸ ಮತ್ತು ಆಡಳಿತದ ಅಂಶವೆಂದು ಪರಿಗಣಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಆರೋಗ್ಯ. ಸಿಂಹರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ವರ್ಷವು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲವಾಗಿರಬಹುದು. ಆದ್ದರಿಂದ ಈ ವರ್ಷ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಬೇಡಿ. ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಶನಿಯು ತನ್ನ ಏಳನೇ ದೃಷ್ಟಿಯೊಂದಿಗೆ ನಿಮ್ಮ ಮೊದಲನೇ ಮನೆಯನ್ನು ನೋಡುತ್ತಾನೆ. ಇದು ದೇಹದ ಸೋಮಾರಿತನದ ಭಾವನೆಗಳನ್ನು ಉಂಟು ಮಾಡಬಹುದು. ಕೆಲವೊಮ್ಮೆ ದೇಹ ನೋವು ಅಥವಾ ಕೀಲು ನೋವು ಉಂಟಾಗಬಹುದು. ಮಾರ್ಚ್ ನಂತರ ಶನಿಯ ಪ್ರಭಾವವು ಮೊದಲನೇ ಮನೆಯಿಂದ ದೂರವಾಗುತ್ತದೆ. ಆದರೆ ಶನಿಯು ನಿಮ್ಮ ಎಂಟನೇ ಮನೆಗೆ ಸ್ಥಳಾಂತರಗೊಳ್ಳುತ್ತಾನೆ. ಎಂಟನೇ ಮನೆಯಲ್ಲಿ ಶನಿಯ ಸಂಚಾರವು ಒಳ್ಳೆಯದಲ್ಲ ಎಂದು ಪರಿಗಣಿಸಲಾಗಿದೆ. ಇದು ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ಸಹ ಪರಿಗಣಿಸಲಾಗಿದೆ. ಆದ್ದರಿಂದ ಶನಿಯ ಸಂಚಾರದಿಂದಾಗಿ ಈ ವರ್ಷ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರುವುದು ಮುಖ್ಯ. ಮೇ ತಿಂಗಳ ನಂತರ ರಾಹುಕೇತುವಿನ ಪ್ರಭಾವವು ನಿಮ್ಮ ಮೊದಲನೇ ಮನೆಯ ಮೇಲೂ ಇರುತ್ತದೆ. ಈ ಪರಿಸ್ಥಿತಿಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಪರಿಗಣಿಸಲಾಗುವುದು. ವಿಶೇಷವಾಗಿ ಹೊಟ್ಟೆ ಸಮಸ್ಯೆಗಳು, ತಲೆನೋವು, ಮಾನಸಿಕ ಗೊಂದಲದಂತಹ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರಬಹುದು. ನಿಮ್ಮ ಆಹಾರ ಪದ್ಧತಿಗಳು ಸಹ ಅನಿಯಮಿತವಾಗಿರಬಹುದು. ಇದರಿಂದಾಗಿ ಅನಿಲ, ಅಜೀರ್ಣ ಇತ್ಯಾದಿಗಳ ದೂರುಗಳು ಸಹ ಕಂಡುಬರಬಹುದು. ಆದ್ದರಿಂದ ಈ ಎಲ್ಲ ವಿಷಯಗಳಲ್ಲಿ ನೀವು ಜಾಗರೂಕರಾಗಿರುವುದು ಮುಖ್ಯ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಶಿಕ್ಷಣ. ಸಿಂಹರಾಶಿಯವರೇ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವು ಶಿಕ್ಷಣದ ದೃಷ್ಟಿಯಿಂದ ಸಾಮಾನ್ಯವಾಗಿ ಅನುಕೂಲಕರವಾಗಿ ಫಲಿತಾಂಶಗಳನ್ನು ನೀಡಬಹುದು. ನಿಮ್ಮ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗಿದ್ದರೆ ಶಿಕ್ಷಣಕ್ಕೆ ಸಂಬಂಧಿಸಿದ ಮನೆಗಳು ಮತ್ತು ಗ್ರಹಗಳು ಈ ವರ್ಷ ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡಲು ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ಶಿಕ್ಷಣದ ಮಟ್ಟವನ್ನು ಬಲಪಡಿಸುತ್ತದೆ. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಗುರುವು ನಾಲ್ಕನೇ ಮನೆಯ ಏಳನೇ ಅಂಶವನ್ನು ನೋಡುತ್ತಾನೆ. ಇದು ಶಿಕ್ಷಣದ ವಿಷಯಗಳಲ್ಲಿ, ವಿಶೇಷವಾಗಿ ಉನ್ನತ ಶಿಕ್ಷಣದ ವಿಷಯಗಳಲ್ಲಿ ನಿಮಗೆ ಉತ್ತಮವಾಗಿ ಸಹಾಯ ಮಾಡಲು ಬಯಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ವೃತ್ತಿ. ಸಿಂಹರಾಶಿಯವರೇ, ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ವ್ಯವಹಾರದ ದೃಷ್ಟಿಕೋನದಿಂದ ನಿಮಗೆ ಮಿಶ್ರ ಫಲಿತಾಂಶಗಳು ನೀಡಬಹುದು. ಆದಾಗ್ಯೂ ಜಾಗರೂಕರಾಗಿರಬೇಕಾದ ಅಗತ್ಯವು ವರ್ಷವಿಡೀ ಇರುತ್ತದೆ. ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಏಳನೇ ಅಧಿಪತಿ ಶನಿಯು ಏಳನೇ ಮನೆಯಲ್ಲಿಯೇ ಇರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕಷ್ಟಗಳ ನಂತರವೂ ನೀವು ನಿಮ್ಮ ವ್ಯವಹಾರದಲ್ಲಿ ತುಲನಾತ್ಮಕವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ಮಾರ್ಚ್ ನಂತರ ಶನಿ ಎಂಟನೇ ಮನೆಗೆ ಹೋಗುತ್ತಾನೆ. ಎಂಟನೇ ಮನೆಯಲ್ಲಿ ಶನಿಯ ಸಂಚಾರವು ಒಳ್ಳೆಯದಲ್ಲ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ವ್ಯವಹಾರದಲ್ಲಿ ಅಥವಾ ಯಾವುದೇ ರೀತಿಯ ಹೂಡಿಕೆಯಲ್ಲಿ ಅಪಾಯವನ್ನು ತೆಗೆದುಕೊಳ್ಳುವುದು ಸರಿಯಲ್ಲ. ಸಿಂಹರಾಶಿ ಚಕ್ರದ ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮವಾಗಿರುತ್ತದೆ. ಈ ವರ್ಷ ನೀವು ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಬಹುದು. ಅಲ್ಲದೆ ಮೇ ಎರಡು ಸಾವಿರದ ಇಪ್ಪತ್ತೈದರ ನಂತರ ನೀವು ಶಿಕ್ಷಣದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುತ್ತೀರಿ. ಏಕೆಂದರೆ ಮೇ ಹದಿನೈದರಂದು ಗುರುವು ಸಾಗಿ ನಿಮ್ಮ ಸಂಚಾರ ಜಾತಕದಲ್ಲಿ ಲಾಭದ ಸ್ಥಾನಕ್ಕೆ ಬರುತ್ತಾನೆ. ಅಲ್ಲದೆ ನೀವು ಶಿಕ್ಷಣ ಕ್ಷೇತ್ರವನ್ನು ನೋಡುತ್ತೀರಿ. ಆದರೆ ಮೊದಲನೇ ನಾಲ್ಕು ತಿಂಗಳುಗಳಲ್ಲಿ ನಿರ್ಲಕ್ಷ್ಯ ವಹಿಸಬೇಡಿ, ಇಲ್ಲದಿದ್ದರೆ ಸಮಸ್ಯೆಗಳು ಉದ್ಭವಿಸಬಹುದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರಿಗೆ ಉದ್ಯೋಗಗಳು. ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಶ್ರ ಫಲಿತಾಂಶಗಳು ಸಿಗಬಹುದು. ಆರನೇ ಮನೆಯ ಅಧಿಪತಿಯು ವರ್ಷದ ಆರಂಭದಿಂದ ಮಾರ್ಚ್ವರೆಗೆ ತನ್ನದೇ ಆದ ಎರಡನೇ ರಾಶಿಯಲ್ಲಿ ಇರುತ್ತಾನೆ. ಆದ್ದರಿಂದ ಸಣ್ಣ ಪುಟ್ಟ ತೊಂದರೆಗಳ ನಂತರ ನೀವು ನಿಮ್ಮ ಗುರಿಗಳನ್ನು ತಲುಪುತ್ತಲೇ ಇರುತ್ತೀರಿ. ಈ ಅವಧಿಯಲ್ಲಿ ಬಡ್ತಿ ಇತ್ಯಾದಿ ಸಾಧ್ಯತೆಗಳು ಇರುತ್ತವೆ. ಆದರೆ ಮಾರ್ಚ್ ನಂತರ ತೊಂದರೆಗಳು ಸ್ವಲ್ಪ ಹೆಚ್ಚಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಶ್ರದ್ಧೆಯಿಂದ ಕೆಲಸ ಮಾಡುವುದನ್ನು ಮುಂದುವರಿಸಿದರೆ ಮತ್ತು ಸಮಸ್ಯೆಗಳನ್ನು ನಿರ್ಲಕ್ಷಿಸಿ ನಿಮ್ಮ ನೂರು ಪರ್ಸೆಂಟ್ ಶ್ರಮವನ್ನು ನೀಡುತ್ತಿದ್ದರೆ ಕೆಲಸ ಸುರಕ್ಷಿತವಾಗಿ ಉಳಿಯುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಆರ್ಥಿಕ ಅಂಶಗಳು. ಸಿಂಹರಾಶಿಯವರೇ, ಈ ವರ್ಷವು ನಿಮಗೆ ಹಣಕಾಸಿನ ವಿಷಯಗಳಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. ಆದಾಯದ ದೃಷ್ಟಿಯಿಂದ ವರ್ಷವು ಸಾಮಾನ್ಯವಾಗಿ ಉತ್ತಮವಾಗಿರಬಹುದು. ಆದಾಗ್ಯೂ ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಗುರುವು ಐದನೇ ಅಂಶದಿಂದ ಸಂಪತ್ತಿನ ಮನೆಯನ್ನು ನೋಡುತ್ತಾನೆ. ಇದು ಉಳಿತಾಯಕ್ಕೆ ಸಹಾಯಕವಾಗಿರುತ್ತದೆ. ಉಳಿಸಿದ ಹಣವನ್ನು ಸುರಕ್ಷಿತವಾಗಿಡಲು ಸಹ ಇದು ಸಹಾಯಕವಾಗಿರುತ್ತದೆ. ಮೇ ಮಧ್ಯದ ನಂತರ ಗುರುವು ಲಾಭದ ಮನೆಯನ್ನು ತಲುಪುತ್ತಾನೆ ಮತ್ತು ನಿಮ್ಮ ಆರ್ಥಿಕ ಭಾಗವನ್ನು ಬಲಪಡಿಸುತ್ತಾನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಪ್ರೇಮ ಜೀವನ. ಸಿಂಹರಾಶಿಯವರೇ, ಈ ವರ್ಷವು ಸಾಮಾನ್ಯವಾಗಿ ಪ್ರೇಮ ಸಂಬಂಧಗಳಿಗೆ ಸರಾಸರಿ ಅಥವಾ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡಬಹುದು. ನಿಮ್ಮ ಐದನೇ ಮನೆಯ ಅಧಿಪತಿ ಗುರು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಕರ್ಮ ಮನೆಯಲ್ಲಿರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಇತರ ಜನರು ಸರಾಸರಿ ಫಲಿತಾಂಶಗಳನ್ನು ಪಡೆಯಬಹುದು. ಆದರೆ ಸಹೋದ್ಯೋಗಿಗಳೊಂದಿಗೆ ಪ್ರೇಮ ಸಂಬಂಧ ಹೊಂದಿರುವವರು ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಮತ್ತೊಂದೆಡೆ ಮೇ ಮಧ್ಯದ ನಂತರ ಗುರುವು ಲಾಭದ ಮನೆಯನ್ನು ತಲುಪುತ್ತಾನೆ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಉತ್ತಮ ಹೊಂದಾಣಿಕೆಯನ್ನು ನೀಡಲು ಬಯಸುತ್ತಾನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ವಿವಾಹ ಮತ್ತು ವೈವಾಹಿಕ ಜೀವನ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವು ವಿವಾಹ ವಯಸ್ಸಿಗೆ ಬಂದಿರುವ ಅಥವಾ ವಿವಾಹಕ್ಕೆ ಪ್ರಯತ್ನಿಸುತ್ತಿರುವ ಸಿಂಹರಾಶಿಯವರಿಗೆ ಉತ್ತಮ ಯಶಸ್ಸನ್ನು ನೀಡಬಹುದು. ವಿಶೇಷವಾಗಿ ಮೇ ಮಧ್ಯದ ನಂತರ ಸಮಯವು ವಿವಾಹಕ್ಕೆ ಬಹಳ ಸಹಾಯಕವಾಗಬಹುದು. ನಿಶ್ಚಿತಾರ್ಥ ಮತ್ತು ವಿವಾಹ ಎರಡರ ದೃಷ್ಟಿಕೋನದಿಂದ ಈ ವರ್ಷ ಉತ್ತಮವಾಗಬಹುದು. ಪ್ರೇಮ ವಿವಾಹವನ್ನು ಬಯಸುವ ಜನರಿಗೆ ಈ ವರ್ಷವು ಉತ್ತಮ ಫಲಿತಾಂಶಗಳನ್ನು ನೀಡಬಹುದು. ಮೇ ತಿಂಗಳ ನಂತರ ರಾಹುಕೇತುವಿನ ಪ್ರಭಾವವು ಏಳನೇ ಮನೆಯ ಮೇಲೆ ಇರುತ್ತದೆ. ಇದು ಅಂತರ್ಜಾತಿ ವಿವಾಹವನ್ನು ಬಯಸುವ ಜನರಿಗೆ ಸಹ ಸಹಾಯ ಮಾಡುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರ ಕುಟುಂಬ ಮತ್ತು ಗೃಹ ಜೀವನ. ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಕುಟುಂಬ ವಿಷಯಗಳಿಗೆ ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. ವರ್ಷದ ಆರಂಭದಿಂದ ಮೇ ತಿಂಗಳವರೆಗೆ ರಾಹುಕೇತುವಿನ ಪ್ರಭಾವವು ಎರಡನೇ ಮನೆಯ ಮೇಲೆ ಇರುತ್ತದೆ. ಇದು ಕಾಲಕಾಲಕ್ಕೆ ಕುಟುಂಬ ಸಂಬಂಧಗಳಲ್ಲಿ ಕೆಲವು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಆದರೆ ಇದೆಲ್ಲದರ ಮಧ್ಯೆ ಅನುಕೂಲಕರವಾದ ವಿಷಯವೇನೆಂದರೆ ಗುರುವಿನ ಪ್ರಭಾವವು ಎರಡನೇ ಮನೆಯ ಮೇಲೂ ಇರುತ್ತದೆ. ಇದು ಸಮಸ್ಯೆಗಳನ್ನು ತೆಗೆದುಹಾಕಲು ಕೆಲಸ ಮಾಡುತ್ತದೆ. ಅಂದರೆ ಕುಟುಂಬ ಸದಸ್ಯರಲ್ಲಿ ಪರಸ್ಪರ ಭಿನ್ನಾಭಿಪ್ರಾಯ ಮತ್ತು ತಪ್ಪು ತಿಳುವಳಿಕೆಗಳು ಇರಬಹುದು ಅಥವಾ ಇನ್ನಾವುದೇ ಸಮಸ್ಯೆಯೂ ಇರಬಹುದು. ಆದರೆ ಈ ಸಮಸ್ಯೆಯು ಶೀಘ್ರದಲ್ಲೇ ಬಗೆಹರಿಯುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರಿಗೆ ಭೂಮಿ, ಆಸ್ತಿ, ವಾಹನ ಸುಖ ಸಿಗುತ್ತದೆ. ಸಿಂಹರಾಶಿಯವರೇ, ಈ ವರ್ಷ ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸರಾಸರಿ ಫಲಿತಾಂಶಗಳನ್ನು ನೀಡಬಹುದು. ಅಂದರೆ ನಿಮ್ಮ ಪ್ರಯತ್ನ ಮತ್ತು ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ನೀವು ಫಲಿತಾಂಶಗಳನ್ನು ಪಡೆಯುತ್ತಲೇ ಇರುತ್ತೀರಿ. ಆದರೆ ಈ ವಿಷಯದಲ್ಲಿ ಯಾವುದೇ ರೀತಿಯ ಅಪಾಯವನ್ನು ತೆಗೆದುಕೊಳ್ಳಬೇಡಿ. ವರ್ಷದ ಆರಂಭದಿಂದ ಮಾರ್ಚ್ ತಿಂಗಳವರೆಗೆ ಶನಿಯ ಹತ್ತನೇ ದೃಷ್ಟಿ ನಾಲ್ಕನೇ ಮನೆಯಲ್ಲಿ ಉಳಿಯುತ್ತದೆ. ಇದು ದುರ್ಬಲ ವಿಷಯ. ಆದರೆ ಗುರುವಿನ ದೃಷ್ಟಿಯೂ ಸಹ ಉಳಿಯುತ್ತದೆ. ಇದು ಅನುಕೂಲಕರ ವಿಷಯ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಂಹರಾಶಿಯವರಿಗೆ ಪರಿಹಾರಗಳು. ಪ್ರತಿ ಗುರುವಾರ ದೇವಸ್ಥಾನದಲ್ಲಿ ಬಾದಾಮಿ ದಾನ ಮಾಡಿ. ಹಣೆಯ ಮೇಲೆ ನಿಯಮಿತವಾಗಿ ಕೇಸರಿ ತಿಲಕ ಹಚ್ಚಿಕೊಳ್ಳಿ. ಒಂದು ಚದರ ಬೆಳ್ಳಿಯ ತುಂಡನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಈ ವರ್ಷ ನೀವು ವರ್ಷಪೂರ್ತಿ ಶನಿ ದೇವರನ್ನು ಪೂಜಿಸಬೇಕು. ಶನಿ ದೇವರ ಬೀಜ ಮಂತ್ರವನ್ನು ಸಹ ಪಠಿಸಿ. ಹನುಮಾನ್ ಚಾಲೀಸವನ್ನು ಸಹ ಪಠಿಸಿ. ಮೇ ನಂತರ ಕೇತು ಲಗ್ನದಲ್ಲಿ ಮತ್ತು ರಾಹು ಏಳನೇ ಮನೆಯಲ್ಲಿ ಬರುತ್ತಾರೆ. ಆದ್ದರಿಂದ ಹೆಚ್ಚು ಕೋಪಗೊಳ್ಳುವುದನ್ನು ತಪ್ಪಿಸಿ. ಹಣವನ್ನು ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಅಲ್ಲದೆ ಕೆಲಸದ ಸ್ಥಳದಲ್ಲಿ ಅಜಾಗರೂಕತೆ ಮತ್ತು ವಾದಗಳನ್ನು ತಪ್ಪಿಸುವುದು ಉತ್ತಮ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.